ನನ್ನ ಜೀವನ ಎಲ್ಲ ಹಾಳಾಗೋಯ್ತು ದೇವ್ರೇ. ಮದ್ವೆ ಮಾಡ್ಕೊಂಡು 10 ಮಕ್ಳು ಎತ್ಕೊಂಡು ಆ ಮಕ್ಳಿಗೆಲ್ಲ ಮನೆ ತುಂಬಾ ಆಟ ಆಡಿಸ್ಕೊಂಡಿರ್ಬೇಕು ಅಂತ ಏನೇನೇನೋ ಕನ್ಸ್ ಕಂಡ್ಕೊಂಡಿದೆ. ಅದೆಲ್ಲ ನುಚ್ಚು ನೂರಾಗೋಯ್ತಲ್ಲೋ ಭಗವಂತ. ನನ್ ದಿಕ್ಕಿಲ್ದಿದ್ ಪರದೇಸಿ ಆಗೋದ್ನಲ್ಲೋ ಶಿವನೇ, ನನ್ಗೆ ಹೇಳೋರು ಕೇಳೋರು ಯಾರು ಇಲ್ದಂಗ ಆಗೋದ್ನಲ್ಲೋ.
ಯಾವುದೋ ಹುಡುಗಿ ಅಳು ಶಬ್ದ ಕೇಳ್ತಾ ಇದಲ್ಲ. ಏ ಹುಡುಗಿ, ಈ ನಡು ರಸ್ತೆಯಲ್ಲಿ ಒಬ್ಳೆ ಯಾಕೆ ಗಂಡ್ಸತ್ ಪುಣ್ಯ ಅಳ್ತಾ ಇದೀಯಾ?
ಏ ಲೈಟ್ ಐತಿ, ಬ್ಯಾಟ್ರಿ ಎಲ್ಲಿ ಬಿಡ್ತಿದ್ಯಾ? ಅಪ್ ಮಾಡು.
ಏ ಕತ್ಲೆ ನೀರು ಕತ್ತಲ್ ನೋಡ. ಏ ನೀ ಮನುಷ್ಯ ದೆವ್ವನ?
ಏ ದೆವ್ವ ಗಿವ್ವ ಏನೂ ಇಲ್ಲ, ಮನ್ಷ್ಲೆ.
ಮನುಷ್ಯ
ಏ
ಮನುಷ್ಯ ನೋಡ್ದೆ ಮನುಷ್ಯಳೇ.
ಕಾಲು ನೆಟ್ಟಿ. ಹ್ಮ್.
ಏಕೇನಾಯ್ತು? ನೀ ಗಂಡ ಮನೆಯಿಂದ ಹೊರ್ಗ ಹಾಕಿದ್ನ ಹೇಳು. ಆ ನನ್ನ ಮಗಂಗ್ ಬುದ್ಧಿ ಹೊಡೆದು ಬುದ್ಧಿ ಕಲಿಸ್ತೇನೆ.
ಅಯ್ಯೋ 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 ಸಾಹೇಬ್ರೇ, ಅಂಥದ್ದು ಏನೂ ಇಲ್ಲ ಸಾಹೇಬ್ರೆ. ಗಂಡ ಹೆಂಡ್ತಿ ಚೆನ್ನಾಗೇ ಇದ್ವಿ. ಗಂಡ ಹೆಂಡ್ತಿ ಮಧ್ಯೆ ಒಂದು ಹೋಗುತ್ತೆ ಒಂದು ಬರುತ್ತೆ. ಅದೇ ಎರಡು ಗಾಡಿ ಮಧ್ಯೆ ಒಂದು ಚಕ್ರ ಮುರಿದೋದ್ರುವೆ ಬಂಡಿ ಸಾಗಲ್ವಾ? ಹಂಗೆ ಹೆಂಗೋ ಸಂಸಾರ ಮಾಡ್ಕೊಂಡು ಹೋಯ್ತಿದ್ವಿ. ಅಮಿಕೋ ಜೋರಾಗಿ ಬರ್ಲಿ. ಹಾ ಹಾ,
ಅದ್ ಸರಿ, ನೀ ಗಂಡ ಏನಾಗ್ ಸತ್ತ?
ನನ್ನ ಗಂಡನ ಏನಿಲ್ಲ ಕಣ್ರಿ, ನನ್ನ ಗಂಡ ಟೀ ಪುಡಿ ಕಾಫಿ ಪುಡಿ ಮಾರ್ಕೊಂಡು ಬರ್ತಿದ್ನಾ, ಮುಂಡೆದು ಕಂಟು ಪೂರ್ತಿ ಕುಡ್ಕೊಂಡು ನೈಟ್ ಹೊತ್ತು ಬಾವಿ ಕಾಣಿಸ್ತಿಲ್ಲ, ಆ ಬಾವಿಗೆ ಬಿದ್ದು ನೆಗದ್ ಬಿಸಾತೋದ ಸಾಹೇಬ್ರೆ.
ಸತ್ತೇ ಹೋದ್ನ?
ನನ್ ದಿಕ್ಕಿದ ಪರದೇಸಿ ಆಗೋದೆ ಸಾಹೇಬ್ರೆ.
ಸಾಯ್ಲಿ ಬಿಡು, ದೇಶದ ಜನಸಂಖ್ಯೆ ಕಮ್ಮಿ ಆಯ್ತದೆ.
ಆ ಬಾಳ್ಯಾರ ನಿಮ್ಮಪ್ಪ ಕೊಟ್ಟನಾ?
ಏ ಮೂರ್ ಬಿಡು, ನಾನಿಲ್ವಾ ಕಟ್ಕೋ,
ಹಾ,
ನಾನಿಲ್ವಾ ಕಟ್ಕೋ,
ನನ್ನ ಗಂಡ ಇರ್ಬೇಕಾದ್ರೆ ನೀನೇನೇ ಕಟ್ಕೊಳ್ಳೋಣ ನಾನು?
ಕಟ್ಕೋ, ಇರ್ಲಿ ಇನ್ನೊಂದ ಅದಿರ್ಲಿ.
ಹಾ ಹ್ಮ್ ಹ್ಮ್ ಸತ್ತೇ ಹೋದ.
ನಿನ್ ಗಂಡ ಬಾಯಿ ಬಿಸತ್ತದ್ನ? ಸತ್ತೇ ಹೋದ್ನ? ಯಾರ್ ಬಾಯಿ ಬಿಸತ್ತ?
ಆ ಹಿಂಗೆ ನೆಟ್ಟಿಗೆ ಹೋಯ್ತಿದ್ದ, ಅಲ್ಲಿ ಕೆಳಗೊಂದಿತ್ತು, ಬಳಕ್ಕಂತ ಬಿದ್ದೋದ.
ಹಾ, ಅಲ್ಲಿ ಕೆಳಗ ಬಾವಿಲಿ ಸತ್ತೇ ಹೋದ್ನ?
ಹಾ, ಕೆಳಗದ ಬಾವಿಗೆ. ಹಾ,
ಯಾರ್ ಬಾಯಿ ಸತ್ತ? ಹೆಂಗ್ ಸತ್ತ? ಯಾಕ್ ಸತ್ತ?
ಹೇಳದ್ನಲ್ಲಯ್ಯ, ಟೀ ಪುಡಿ ಕಾಫಿ ಪುಡಿ ಮಾರ್ಕೊಂಡು ಬರ್ತಾ ಇದ್ನಾ, ಕಂಟು ಪೂರ್ತಿ ಕುಡ್ದು ಬಿಟ್ಟಿದ್ನಾ.
ಬರ್ತಾ ಇದ್ದ, ಕುಡ್ದೇ ಬಿಟ್ಟಿದ್ದ.
ಹ್ಞೂ, ನೈಟ್ ಹೊತ್ತು ಕಣ್ ಕಾಣಿಸ್ಲಿಲ್ಲ, ಹಿಂಗ ಅನ್ಕೊ ಬಂದು ತಬಕ್ಕಂತ ಬಿದ್ದೋಗಿ ಪ್ರಾಣನೇ ಬಿಟ್ಬಿಟ್ಟವನೆ.
ಹಾ, ಥೂ ನೀ ಬಾಯಿ ನಾಕ.
ಕನ್ಸಲ್ ಬಿದ್ದವ್ರಿಗೆ ಸತ್ತರ ಯಾರು ಅಳ್ತಾರೇನೆ?
ಅಲ್ಲ ಸಾಹೇಬ್ರೆ, ಎಷ್ಟೊತ್ತು ಇಲ್ಲ, ಈಗ ತಾನೇ ಒಂದ್ ಸ್ವಲ್ಪ ಮುದ್ದೆ ಇಷ್ಟಪ್ಪ ಅನ್ನ ತಿಂದ್ಬಿಟ್ಟು ಮಲ್ಲಿಕೊಂಡಿದ್ನಾ, ಆಗ ತಾನೇ ಕನ್ಸಲ್ ಬಿದ್ದಿದ್ದು.
ಹಾ, ಥೂ, ನಿನ್ ಬಾಯಿಗೆ ಮಣ್ಣಾಕ. ಯಾರ ಕನ್ಸಲ್ ಬಿದ್ದು ಸತ್ತ ಅಳ್ತಾರೇನೆ?
ಅಲ್ಲ, ಗುರ್ತಿಲ್ಲ ಪರಿಚಯ ಇಲ್ಲ ಮುಂಡೆದು, ನನ್ನನ್ನ ರತ್ನ ಅಂತ ಕರಿತವನಲ್ಲ, ಯಾರಿರ್ಬೋದು?
ಹಾ, ನೀ ಕನ್ಸಲ್ ಬಿದ್ದು ಸತ್ತ ಗಂಡ ಭೂಪತಿ ರಂಗ ನಾನೇ.
ಅಯ್ಯೋ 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 ವೀರು, ಏನ್ಲ ನಿನ್ ಡ್ರೆಸ್ಸು?
ಚೆನ್ನಾಗಿಲ್ವೇನೆ?
ಏ ಸೂಪರ್ ಆಗಿದ್ಯಾ.
ಏನ್ ಮಾಡ್ಲಿ ರತ್ನ,
ದೆವ್ವಕ್ಕೆ ಏನಾರು ಒಂದ್ ಬಟ್ಟೆ ಹಾಕ್ಬಿಟ್ರೆ ಹಿಂಗ ಹಿಂಗ ಆಡ್ಕೊಂಡ್ ಬರಲ್ವಾ, ಹಂಗಿದ್ಯಾ?
ಅದಕ್ಕೆ ಆ ಕೆಲ್ಸನ ಕೊಟ್ಟಿರೋದು.
ಏನ ಬ್ಯಾಟ್ರಿ ಬಿಡೋದಾ?
ಬೂರ್ಕೊಂಡ್ರಸ್ಸು. ಓ, ಅದೇ ಕೇಳು, ಏನ್ ಮಾಡ್ಲಿ ರತ್ನ.
ಅಲ್ಲ
ಟೀ ಪುಡಿ ಕಾಫಿ ಪುಡಿ ಮಾಡ್ದೆ, ಅದು ಲಾಸ್ ಆಯ್ತು.
ಹೋಯ್ತು,
ಎಣ್ಣೆ ವ್ಯಾಪಾರ ಮಾಡ್ದೆ, ಅದು ಲಾಸ್ ಆಯ್ತು.
ಅದು ಹೋಯ್ತು.
ಬಟ್ಟೆ ಕೃಷ್ಣನಂತೂ ಆ ಅಂಗಡಿ ಬಟ್ಟೆ ಹಾಕ್ತೆ, ದುಡ್ಡೇ ಕೊಡ್ಲಿಲ್ಲ.
ಹಾ,
ಅದೇ ಟೈಮಲ್ಲಿ ನಮ್ಮೂರಲ್ಲಿ ಚಿರತೆ ಕಾಟ ಜಾಸ್ತಿ ಆಯ್ತು.
ಚಿರತೆ.
ಓ, ಆಗ ಪಂಚಾಯತಿ ಅವರು ಕರೆದ್ರು ಕೆಲ್ಸಕ್ಕೆ.
ಹಾ, ಕರೆದ್ರು.
ನಮ್ಮೂರವ್ರು ಯಾರು ಹೋಗ್ಬಾರ್ದ?
ಹ್ಮ್, ಎಲ್ಲಿಗೆ?
ನಾನು ಧೈರ್ಯ ಮಾಡಿ ಹೋದ್ನಾ ಪಂಚಾಯತಿಗೆ.
ಹಾ ಹಾ,
ಬೂರ್ಕೊಂಡ್ರಸ್ ಕೊಟ್ಟೇ ಬಿಟ್ರು.
ಬೂರ್ಕೊಂಡ್ ಡ್ರೆಸ್ಸು.
ಹಾ,
ಅಲ್ಲ ಕಲ, ನೀನು ನೋಡಿ ಏನು ಏನೈತೆ ಅಂತ ನಿನಗೆ ವಾಚ್ಮ್ಯಾನ್ ಕೆಲಸ ಕೊಟ್ರು ಅಂತ. ಒಂದು ಸಲ ಆ ಚಿರತೆ ಬರ್ದು ಬಾಯಿಗೆ ಹಾಕೊಂಬಿಟ್ರು ಒಂದೇ ಸಲ ಆಗೋಯ್ತೀಯ. ಒಂದು ಒಪ್ಪತ್ತಿನ ಊಟ ನೀನು ಆ ಚಿರತೆಗೆ, ನಿನ್ನ ಧೈರ್ಯ ನೋಡಿ ನಿನ್ನ ಗಂಡಸ್ತನ ನೋಡಿ ಕೊಟ್ಟೋರೆ ಅಂದ್ರೆ ಅವ್ರು ಮೆಚ್ಚಬೇಕಾಗಿರೋದೇನೆ
ಚಿರತೆ ಯಾರು ನೋಡ್ತಾರೆ ಅನ್ಕೊಂಡಿದ್ದು? ಚಿರತೆ ಕಾಯ್ತೀನಿ ಅನ್ಕಣ್ಣ.
ಇಲ್ವಾ?
ಅಯ್ಯೋ, ಇವ್ರಿಗೇನ್ ಗೊತ್ತು, ರೂಮಲ್ಲಿ ಹೋಗ್ಬಿಟ್ಟು ಕದ ಹಾಕ ಮನಿಕತ್ತೀನಿ.
ವಾ, ರೂಮಲ್ಲೋ ಕದ ಹಾಕೊಂಬಲಿಕತ್ತೀಯ.
ಹಾ,
ಸರಿ, ನೀನೇನಾದ್ರೂ ಬ್ಯಾಟ್ರಿ ಎಲ್ಲಾದ್ರೂ ಬಿಟ್ಕೋ, ರೂಮ್ ಕದಾದ್ರೂ ಮಾಡ್ಕೊ, ಏನಾದ್ರು ಮಾಡ್ಕೊ, ನಂಗೆ ನಿದ್ದೆ ಬರ್ತೈತೆ, ಹೋಯ್ತೀನಿ.
ಏ ನಿದ್ದೆ ಬರ್ತೈತಂತೆ ಇಲ್ಲಿ, ನಂಗೆ ಚಳಿ ಐತೈತೆ, ಇವ್ಳು ನಿದ್ದೆ ಬರ್ತೈತಂತೆ.
ನನಗೆ ಚಳಿ ಇಲ್ಲ, ನಿನಗೆ ಚಳಿ ಇದ್ರೆ ಹೋಗಿ ಬೆಂಕಿ ಕಾಯಿಸ್ಕೋಗಿ, ನಾನು ಬರ್ತೀನಿ.
ಬಾರೆ ಬಾರೆ, ಮೈ ಬೆಚ್ಚಗ್ ಮಾಡೆ.